Welcome back to Jenny's little world YouTube channel. Friends, ಹೇಗಿದ್ರೆ ಎಲ್ಲರೂ? ಇವತ್ತು ನಾನು ಚಿಕನ್ ಬಿರಿಯಾನಿಯನ್ನು ಯಾವ ಥರ ಮಾಡೋದು ಅಂದರೆ ಈಸಿ ಮೆಥಡಲ್ಲಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನಾನು ಇವತ್ತು 25 ಜನರಿಗೆ ಆಗುವಷ್ಟು ಮಾಡಿದ್ದೀನಿ. ಬನ್ನಿ ಯಾವ ಥರ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಚಕ್ಕೆ, ಲವಂಗ, ಅನಾನಸು ಹೂವು, ಏಲಕ್ಕಿ, ಆಮೇಲೆ biryany ಎಲೆ, ಆಮೇಲೆ ಈರುಳ್ಳಿಯನ್ನು 5ರಿಂದ 6 ತಗೊಂಡಿದ್ದೀನಿ. ಇದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಬಿಡಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 3 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಆಮೇಲೆ ಗ್ರೀನ್ ಚಿಲ್ಲಿಯನ್ನು ಒಂದು 10 ತಗೊಂಡಿದ್ದೀನಿ, ಗರಂ ಮಸಾಲೆ ಪುಡಿ, ಆಮೇಲೆ ಟೊಮೆಟೊ ಪ್ಯೂರಿ, ಟೊಮೆಟೊ ಒಂದು 8ರಿಂದ 9 ತಗೊಳ್ಳಿ. ಆಮೇಲೆ ಅಕ್ಕಿ ತಗೊಳ್ಳಿ, ಅಕ್ಕಿ ಬೇಕಾಗುತ್ತೆ, ಅಕ್ಕಿ, ತುಪ್ಪ, ಆಮೇಲೆ ಎಣ್ಣೆ. ಇಲ್ಲಿ ನಾನು ತೋರಿಸಿಲ್ಲ ಫ್ರೆಂಡ್ಸ್, ಓಕೆನಾ. ಆಮೇಲೆ ನಿಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡೂ ಬೇಕಾಗುತ್ತೆ. ಒಂದೊಂದು ಕಟ್ಟು ತಗೊಂಡ್ರೆ ಸಾಕು. ಎರಡನ್ನು ನೀವು ಬೇಕಾದರೆ ಗ್ರೈಂಡ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ಅದೇ ಥರ ಕಟ್ ಮಾಡಿ ಬೇಕಾದರೂ ಹಾಕೋಬೋದು. ಇವಾಗ ಬಾಣಲೆ ಇಟ್ಕೊಂಬಿಡಿ. ಅಂದರೆ ದೊಡ್ಡ ತಳದ ಅಂದರೆ ಈ ಥರ ಪಾತ್ರೆ ಇದ್ದರೆ ಅದರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎಣ್ಣೆ ಮತ್ತು ತುಪ್ಪವನ್ನು ಎರಡನ್ನೂ ಹಾಕಿ, ಒಂದು ಎಣ್ಣೆ ಒಂದು 4ರಿಂದ 5 ಸ್ಪೂನು, ತುಪ್ಪ ಒಂದು 2 ಸ್ಪೂನ್ ಹಾಕಿ ಸಾಕು. ಆಮೇಲೆ ಕಾದ ನಂತರ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ನೀವು ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ನಾವು ಯಾವಾಗ ಫ್ರೈ ಮಾಡ್ಕೋತೀವಿ ಆವಾಗ ಘಮ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಕೊನೆವರೆಗೂ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು biryany ಎಲೆ ಇದೆಯಲ್ಲ, ತುಂಬ ಚೆನ್ನಾಗಿ ಘಮ ಬರುತ್ತೆ. ಇದನ್ನು ಹಾಕೋದ್ರಿಂದ ಬಿರಿಯಾನಿನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಆ ಘಮನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೀವು ಇದಕ್ಕೆ ಈರುಳ್ಳಿಯನ್ನು ಹಾಕಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿಯನ್ನು ಹಾಕೋಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಬಿರಿಯಾನಿಯಲ್ಲಿ ಈ ಮಸಾಲೆ ಐಟಮ್ಸ್ ನಾವು ಚೆನ್ನಾಗಿ ಫ್ರೈ ಮಾಡಿದ್ವಿ ಅಂದರೆ ನಿಮಗೆ biryany ಪರ್ಫೆಕ್ಟಾಗಿ ಬರುತ್ತೆ. ಈರುಳ್ಳಿ ಮಾತ್ರ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಲಿಕ್ಕೆ ಮಾತ್ರ ಟೈಮ್ ಹಿಡಿಯುತ್ತೆ, ಮತ್ತು ಮಿಕ್ಕಿರುವ ಐಟಮ್ಸ್ ಎಲ್ಲ ಬೇಗ ಆಗಿಬಿಡುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ. ಈಗ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಅದರ ವಾಸನೆ ಎಲ್ಲ ಹೋಗಬೇಕು. ಆ ಥರ ಮಾಡಿ ನೀವು ಕೈ ಆಡಿಸ್ತಾ ಇರಿ. ನಾನು ಸೌದೆ ಒಲೆಯಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಅರಿಶಿನ ಹುಡಿಯನ್ನು ಹಾಕಿ. ಇದು ಅರಿಶಿನ ಹುಡಿ ಹಾಕುವುದರಿಂದ ಆ ಕಲರು ಚೆನ್ನಾಗೇ ಬರುತ್ತೆ. ಆಮೇಲೆ ಟೊಮೆಟೊ ಪ್ಯೂರಿ ಏನು ನೀವು ಮಾಡಿಟ್ಟಿದ್ದೀರಾ ಅದನ್ನು ಹಾಕಿ. ಬೇಕಾದರೆ ನೀವು ಟೊಮೆಟೊವನ್ನು ಹಾಕ್ಬೋದು. ಈ ಥರ ಮಾಡಿ ಹಾಕಿದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮಕ್ಕಳೆಲ್ಲ ಆ ಸೈಡಿಗೆಲ್ಲ ಇಟ್ಬಿಟ್ಟು ತಿನ್ನೋದು ಚಾನ್ಸೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೀವು. ಟೊಮೆಟೊ ಪ್ಯೂರಿ ಹಾಕಿದ ಮೇಲೆ ಸ್ವಲ್ಪ ಕೈ ಆಡಿಸಿ. ನೆಕ್ಸ್ಟು ನೀವು ಇದಕ್ಕೆ ಮೆಣಸಿನ್ಕಾಯಿ ಗ್ರೈಂಡ್ ಮಾಡಿಟ್ಟಿದ್ರಲ್ಲ ಅದನ್ನು ಹಾಕಿ. ನೀವು ಬೇಕಾದರೆ ಮೆಣಸಿನ್ಕಾಯಿನ ಬೇಕಾದರೆ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಓಕೆನಾ ಫ್ರೆಂಡ್ಸ್? ನೀವು ಖಾರ ಕಮ್ಮಿ ಇದ್ದರೆ ತಿನ್ನೋರು ಅಂದರೆ ಸ್ವಲ್ಪ ಕಮ್ಮಿನ ಹಾಕ್ಬೋದು, ಇಲ್ಲ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಆ್ಯಡ್ ಮಾಡಿದರೆ ಆಯಿತು. ಮೆಣಸಿನ್ಕಾಯಿನ ನೀವು ಹಾಕ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಆಮೇಲೆ ಪುದೀನ ಸೊಪ್ಪು ಎರಡನ್ನು ಮಿಕ್ಸ್ ಮಾಡಿ ಹಾಕಿ. ಈ ಟೈಮಲ್ಲಿ ನೀವು ಬೇಕಾದರೆ ಗ್ರೈಂಡ್ ಮಾಡಿ ಬೇಕಾದರೂ ಹಾಕ್ಕೋಬೋದು. ಈ ಥರ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಮಗೆ ಕರೆಕ್ಟಾಗಿ ಫ್ಲೇವರು ಎಲ್ಲ ನಮಗೆ ಈ ಥರ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸು. ಅದರ ಒಂದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕನೂ ನಾವು ಈ ಥರ ಕೈ ಆಡಿಸ್ತಾ ಇರಿ. ನೀವು ಈಗ ಟೇಸ್ಟಿಗೆ ತಕ್ಕನಂಗೆ ನೀವು ಉಪ್ಪನ್ನು ಹಾಕಿ, ಸ್ವಲ್ಪನೇ ಹಾಕ್ಕೊಳ್ಳಿ ಫ್ರೆಂಡ್ಸು. ಆಮೇಲೆ ಬೇಕಾದ್ರೆ ನೋಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಉಪ್ಪು ಜಾಸ್ತಿ ಆಯಿತು ಅಂದರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕಿಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ಅದರ ಒಂದು ಎಣ್ಣೆ ಅಂಶ ಏನಿದೆ ನೋಡಿ, ಅದು ಮೇಲ್ಗಡೆ ಬಂದು ನಿಲ್ಲಬೇಕು. ಅಷ್ಟರ ತನಕ ನಾವು ಇದನ್ನು ಫ್ರೈ ಮಾಡಬೇಕು. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಬಿಡಿ. ನೆಕ್ಸ್ಟ್ ಇದಕ್ಕೆ ಈಗ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿಯಾಗಿ ಹಾಕಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಅದೇ ಮಸಾಲೆ ಐಟಮ್ಸ್ ಸ್ಮೆಲ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನೋಡಿ ಈಗ ಎಣ್ಣೆ ಎಲ್ಲ ಮೇಲ್ಗಡೆ ಬಂದು ನಿಂತಿದೆಯಲ್ಲ ಫ್ರೆಂಡ್ಸ್, ಇದು ಈ ಥರ ಬಂದರೆ ಮಾತ್ರ ಕರೆಕ್ಟಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ನೀವು ಚಿಕನ್ನ ಸೇರಿಸ್ಕೊಂಬಿಡಿ. ಚಿಕನ್ನ ಫ್ರೆಂಡ್ಸ್ ನೀವು ದೊಡ್ಡ ಸೈಜಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಶಾಪಲ್ಲಿ ನಮಗೆ biryaniಗೆ ಅಂತಲೇ ಹೇಳಿದರೆ ಅವರು ಪೀಸ್ ಮಾಡಿ ಕೊಡ್ತಾರೆ. ನೋಡಿ ಈ ಥರ ನೀವು ಪೀಸ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಆ ಮಸಾಲ ಏನಿದೆ ಆ ಚಿಕನ್ನ ಸ್ವಲ್ಪ ಎಳ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ನಾವು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಬೇಕು. ಯಾಕೆಂದರೆ ಸ್ವಲ್ಪ ಬೇಯಬೇಕು, ಇಲ್ಲ ಅಂದರೆ ನಾವು ಅಕ್ಕಿ ಹಾಕಿದ ಮೇಲೆ ಅದು ಬೆಂದ್ಬಿಡುತ್ತಲ್ವ, ಒಂದೊಂದ್ಸಲಿ ಅದು ಟೇಸ್ಟ್ ಎಳ್ಕೊಂಡ್ಬಿಡಲ್ಲ. ಈಗ ಸ್ವಲ್ಪ ಹೊತ್ತು ಇದನ್ನು ನಾವು ಮುಚ್ಚಿಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮುಚ್ಚಿ ಇಟ್ಕೊಂಬಿಡಿ. 5 ನಿಮಿಷ ಮುಚ್ಚಿದ ನಂತರ ನೀವೇನು ಮಾಡಿ, ಇವಾಗ ನೀರನ್ನು ಸೇರಿಸ್ಕೋಬೇಕು. ನಾನು ಅಂದರೆ ಮೆಷರ್ಮೆಂಟಿಗೆ ಅಂತಲೇ ಈ ಥರ ಇಟ್ಕೊಂಡಿದ್ದೀನಿ. ನೀವು 1 ಪಾವು ಅಕ್ಕಿಗೆ 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಆ ಥರ ಮೆಷರ್ಮೆಂಟಲ್ಲಿ ನೀವು ತಗೊಳ್ಳಿ, ಓಕೆನಾ? ಈಗ ನೋಡಿ, ನಾನು ನೀರನ್ನೆಲ್ಲ ಹಾಕಿಬಿಟ್ಟು ಇದನ್ನು ಕುದಿ ಬರಬೇಕು. ಈ ಟೈಮಲ್ಲಿ ನೀವು ಇದಕ್ಕೆ ಉಪ್ಪು, ಖಾರ, ಹುಳಿ ಅಂಥವೇನಾದರೂ ಹೆಚ್ಚು ಕಮ್ಮಿ ಅಂದರೆ ಜಾಸ್ತಿ ಬೇಕು ಬೇಡ ಅಂತ ನೋಡ್ಕೊಂಡ್ಬಿಟ್ಟು ಎಲ್ಲವನ್ನು ಈ ಟೈಮಲ್ಲಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಉಪ್ಪು ಕಮ್ಮಿ ಇದ್ದರೆ ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಬಿಡಿ. ಅದು ನೀರು ಕುದಿ ಬರಬೇಕು, ಅಷ್ಟರ ತನಕ ನಾವು ಅದನ್ನು ಮುಚ್ಚಿಡಬೇಕು. ಈಗ ನೋಡಿ ಫ್ರೆಂಡ್ಸ್, ನೀರು ಕುದಿ ಬಂದಿದೆ. ಈಗ ನೀವು ಅಕ್ಕಿನ ಸೇರಿಸ್ಕೊಂಬಿಡಿ. ತೊಳೆದಿಟ್ಕೊಂಡಿರುವ ಅಕ್ಕಿಯನ್ನು ಹಾಕ್ಕೊಳ್ಳಿ. ನೀವು ಬೇಕಾದರೆ ಬಾಸ್ಮತಿ ಅಕ್ಕಿ ಬೇಕಾದರೆ ಯೂಸ್ಬೋದು. ನಾನು ಇಲ್ಲಿ ಜೀರಾ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬಾಸ್ಮತಿ ರೈಸು ಅಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಆಯ್ಕೆ, ಯಾವುದು ಬೇಕಾದರೂ ನೀವು ತೊಗೋಬೋದು, ತುಂಬ ಚೆನ್ನಾಗಿ ಬರುತ್ತೆ.
ಏನು ಅಂದರೆ ನಾನು ಇದನ್ನು ಸೌದೆ ಒಲೆಯಲ್ಲೇ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಕುದಿ ಬರಬೇಕು, ಅಷ್ಟರ ತನಕ ನಾವು ಇದನ್ನು ಮುಚ್ಚಿಡಬೇಕು. ಈಗ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಅರ್ಧ ಬೆಂದಿದೆ ಇದು. ಅಷ್ಟು ಬೆಂದ ತನಕ ನಾವು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸತಿ ಇದನ್ನು ನಾವು ಡಂಪ್ ಮಾಡಬೇಕು. ಮನೆಯಲ್ಲಿ ಕಲ್ಲು ಅಂದರೆ ಈ ಥರದ್ದು ಏನಾದರೂ ಇದ್ದರೆ ನೀವು ಇದ್ರ ಮೇಲೆ ಡಂಪ್ ಮಾಡಿ. ನೆಕ್ಸ್ಟ್ ನೋಡಿ ಒಂದು 15 ನಿಮಿಷ ಮುಚ್ಚಿಟ್ರೆ, 15 ಬೇಡ, ಒಂದು 10 ನಿಮಿಷ ಮುಚ್ಚಿಟ್ರೆ ಸಾಕು. ನೋಡಿ ಈ ಥರ ಬರುತ್ತೆ ನಿಮಗೆ. ನಾನು ಸೌದೆ ಒಲೆಯಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ನೀವು ಒಂದ್ಸತಿ ಟ್ರೈ ಮಾಡಿ. Thank you so much.